ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ.
ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಧನ್ಯವಾದ.
ನಿಮ್ಮ ಹೆಸರು ಶಿವಾರ ಉಮೇಶ್ ಅಂತ ತುಂಬ ಫೇಮಸ್ ಆಗಿದೆ, ವೈರಲ್ ಆಗಿದ್ರಿ ಕೂಡ.
ಹೌದು.
ಸೊ ಈ ಶಿವಾರ ಉಮೇಶ್ ಅಂತ ಯಾವಾಗಿಂದ ಹೆಸರು ಬಂತು, ಅದ್ರ ಹಿಂದ್ಗಡೆ ಇರುವ ಹಿನ್ನೆಲೆ ಏನು ಸರ್?
ನಾನು 14ನೇ ವಯಸ್ಸಲ್ಲಿ ಕಲಾವಿದ ಆದೆ. ನನ್ನ ಹೆಸರು ಎಸ್ ಎಸ್ ಉಮೇಶ ಅಂತ, ಶಿವಾರ ಶಿವಣ್ಣನವ್ರ ಮಗ ಉಮೇಶ್ ಅಂತ. 14ನೇ ವಯಸ್ಸಲ್ಲಿ ಗ್ರಾಮದಲ್ಲಿ ಕಲಾವಿದ ಆಗಿದ್ದೆ. ಮತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಯುವಜನ ಮೇಳಗಳಲ್ಲಿ ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೆ. ಮಂಡ್ಯದಲ್ಲಿ ಒಬ್ಬರು ಸಹಾಯಕ ನಿರ್ದೇಶಕರಿದ್ದರು ಯುವಜನ ಸೇವಾ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ, ಮಂಜುಳಾ ಹುಲ್ಲಳ್ಳಿ ಅಂತೇಳಿ ಅವ್ರ ಹೆಸರು. ಅವ್ರಿಗೆ ತುಂಬ ಅಭಿಮಾನ, ಪ್ರೀತಿ ನನ್ನ ಕಂಡ್ರೆ, ಯಾಕಂದರೆ ಮೂಲ ಜನಪದ ಆಡ್ತೀಯಪ್ಪ ನೀನು ಅಂತ ತುಂಬ ಸಂತೋಷ ಪಡ್ತಿದ್ರು ಅವರು. ಎಸ್ ಎಸ್ ಉಮೇಶ ಅಂತಿದ್ದ ನನ್ನ ನೇಮನ್ನು ಅವ್ರು ಹೇಳಿದರು, ನಿಮ್ಮ ಗ್ರಾಮದ ಹೆಸರು ಶಿವಾರ ಅನ್ನೋ ಹೆಸರು ತುಂಬ ಚೆನ್ನಾಗಿದೆ, ನೀನು ಇನ್ಮೇಲೆ ಅದನ್ನು ಶಿವಾರ ಉಮೇಶ್ ಅಂತ ಮಾಡಿಕೊಂಡ್ರೆ ತುಂಬ ಚೆಂದ ಇರುತ್ತೆ ನೇಮು ಅಂತ ಹೇಳಿದ್ರು. ನನಗೂ ತುಂಬ ಸಂತೋಷ ಅನ್ನಿಸ್ತು. ಅವರು ಬದಲಾಯಿಸಿದ್ದು, ನಂತರ ಶಿವಾರ ಉಮೇಶ್ ಅಂತ.
ಒಂದು ಸಾಂಗಿನ ಮೂಲಕ ಶುರು ಮಾಡ್ಬೋದಾ?
ಖಂಡಿತ. ಮೂಲ ಜನಪದ ಗೀತೆ ಹಾಡ್ತೀನಿ. ಅಮ್ಮ ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಈ ಗೀತೆ ತುಂಬ ಪ್ರಸ್ತುತ ಇವತ್ತಿನ ಕಾಲಕ್ಕೆ. ಇವತ್ತು ಸಮಾಜದಲ್ಲಿ ತುಂಬಷ್ಟು ಕೋರ್ಟ್ಗಳಿಗೆ ಹೋದರೆ ಗೊತ್ತಾಗ್ತದೆ ನಮಗೆ, ಡೈವರ್ಸ್ ಕೇಸ್ ಜಾಸ್ತಿ ಇದ್ದಾವೆ. ಅಂದರೆ ಹೆಣ್ಣು ತನ್ನ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗುವಾಗ ಅವಳಿಗೆ ಸರಿಯಾದ ಮಾಹಿತಿ ಹೇಳಬೇಕು, ಮತ್ತಲ್ಲಿ ಬಾಳಬೇಕಾದ ರೀತಿಯನ್ನು ತಂದೆ ತಾಯಿ ಹೇಳೋ ಬದಲು ಇತ್ತೀಚೆಗೆ ಒಂದು ಹೊಸ ಸಂಸ್ಕೃತಿ, ನೀನು ಯಾವುದಕ್ಕೂ ಹೆದರಬೇಡ, ನಾವಿದ್ದೀವಿ, ತಿರುಗಿ ಮಾತಾಡು, ಅವ್ರ ಜೊತೆ ಜಗಳ ಮಾಡು, ಏನು ಭಯ ಪಡಬೇಡ, ಕೋರ್ಟ್ ಇದೆ, ಲಾಯರ್ ಇದ್ದಾರೆ, ನಮ್ಮ ಹತ್ರ ಹಣ ಇದೆ ಅಂಥೇಳಿ ಆ ಗಂಡನ ಮನೆ ಬೆಳಗೋಕೆ ಹೋಗೋ ಹೆಣ್ಮಗಳಿಗೆ ಮನೇಲಿ ಹೊರಡುವಾಗಲೇ ಒಂದು ವಿಷ ಬೀಜ ಬಿತ್ತು ಕಳಿಸಿದರೆ ಆಕೆ ಬಾಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಒಂದು ಗೀತೆ, ಮರಿಬ್ಯಾಡ ತವರೂರು ವರ್ಷಕ್ಕೆ ಒಮ್ಮೆ ತೇರು, ಕಷ್ಟ ಇರಲಿ ನೂರು, ಮರಿಬ್ಯಾಡ ಅಣ್ಣನ ಸೂರು, ನೀ ಮರಿಬ್ಯಾಡ ಅಣ್ಣನ ಸೂರು, ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ.
ಈಗ ನಿಮ್ಮ ವಿದ್ಯಾಭ್ಯಾಸ ಏನಾಗಿದೆ ಮತ್ತು ನಿಮ್ಮ ಜೀವನದ ಬಗ್ಗೆ, ಹಾಗೆಯೇ ನಿಮ್ಮ ಕುಟುಂಬದ ಬಗ್ಗೆ ತಿಳಿಸೋದಾದರೆ.
ನನ್ನದು ಶಿವಾರ ಗ್ರಾಮ, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ಕೆರಗೋಡು ಹೋಬಳಿ, ಮಾರಗೌಡನಹಳ್ಳಿ ಸಮೀಪ ಶಿವಾರ ಗ್ರಾಮ. ನಂದು ಕೃಷಿಕ ಕುಟುಂಬ. ನಮ್ಮ ತಂದೆ ಶಿವಣ್ಣ ಅಂತೇಳಿ ಅವರು ಶನೇಶ್ವರ ಸ್ವಾಮಿ ಕಥಾ ವಾಚನ ಗಾಯಕ ಕಲಾವಿದರು. ಅವರೇ ಮೂಲ ಹೌದು ಕಲಾವಿದರು.
ನಿಮ್ಮ ತಂದೆಯವರು ಕೂಡ.
ಅವರು ಶನೇಶ್ವರ ಕತೆ ಮೊದಲ ಗುರು ಅವರೇ ನನಗೆ. ನಾನು ಮೊದಲು ಪ್ರಾರಂಭ ಮಾಡಿದೆ ಶನೇಶ್ವರ ಸ್ವಾಮಿ ಕತೆ. ನಮ್ಮ ತಾಯಿ ಸರ್ವಮಂಗಳ ಅಂತೇಳಿ, ಮತ್ತು ನನ್ನ ಮಡದಿ ಕಾವ್ಯ ಅಂತೇಳಿ, ಪುಟ್ಟ ಮಕ್ಕಳ ಸಂಸಾರ ನಮ್ಮದು. ಮತ್ತು ನನಗೆ ತಂದೆ ಮೊದಲ ಗುರು, ನಂತರ ನಮ್ಮ ಗ್ರಾಮದಲ್ಲಿ ಪುಟ್ಟಸ್ವಾಮಿ ಅಂತೇಳಿ ತತ್ವಪದ ಗಾಯಕರು. ಅವರು ಅವರಿಂದ ಕಲ್ತಿದ್ದು. ಮತ್ತು ನನಗೆ ಸ್ಫೂರ್ತಿಯಾಗಿದ್ದು ನಮ್ಮ ಗ್ರಾಮದ ಹಿರಿಯ ಕಲಾವಿದರು. ಒಬ್ಬರು ಮರಿಗೌಡ ಅಂತ, ಇನ್ನೊಬ್ಬರು ಚಿಕ್ಕೀರಯ್ಯ ಅಂತೇಳಿ, ಇನ್ನೊಬ್ಬರು ದಲಿತರು ಚೆನ್ನಯ್ಯ ಅಂತೇಳಿ. ಅವರು ಮೂರು ಜನ ನಮ್ಮ ಗ್ರಾಮಗಳ ಹಬ್ಬಗಳಲ್ಲಿ ರಂಗದ ಪದಗಳನ್ನು ಆಡ್ತಾಯಿದ್ರು. ಅವರ ಸ್ಫೂರ್ತಿಯಿಂದ ನಾನು ಕಲಾವಿದನಾಗ್ಲಿಕ್ಕೆ ಸಾಧ್ಯ ಆಯಿತು. ತದನಂತರ ನನಗೆ ಹರಿಕತೆ ಬೆಳಗೊಳ ನಾರಾಯಣದಾಸ್ ಅಂತ, ಶ್ರೀರಂಗಪಟ್ಟಣ ತಾಲೂಕು ಬೆಳಗೊಳ ನಾರಾಯಣದಾಸ್ ಅಂತೇಳಿ ಸಿಕ್ಕಿದರು. ಅವರು ನನಗೆ ಸ್ಫೂರ್ತಿಯ ಚಿಲುಮೆ ಆದರು. ಮತ್ತು ನಾನಿವತ್ತು ಕಲಾವಿದನಾಗಿ ಹೊರಹೊಮ್ಮಲಿಕ್ಕೆ ಕಾರಣ ಮೂಲ ತಬಲಾ ವೆಂಕಟೇಶಣ್ಣ ಅಂತೇಳಿ, ತಬಲಾ ಗುರುಸ್ವಾಮಣ್ಣವ್ರ ಮಗ, ಮಂಡ್ಯದವರು. ಅವ್ರ ಹತ್ರ ತಬಲಾ ಕಲೀಲಿಕ್ಕೆ ಹೋಗಿದ್ದೆ ನಾನು. ಗಾಯಕನಾಗಿದ್ದರೂ ತಬಲಾ ಕಲೀಲಿಕ್ಕೆ ಹೋಗಿದ್ದೆ. ಅವ್ರು ಹೇಳಿದರು, ಇಲ್ಲ ನಿನ್ನ ಗಾಯನದಲ್ಲೇ ಪಕ್ವತೆ ಇದೆ, ಜೊತೆಗೆ ಹರಿಕತೆ ಕಲಿತ್ರೆ ನಶಿಸಿ ಹೋಗ್ತಿರ್ತಕ್ಕಂಥ ಕಲೆ ಉಳ್ಲಿಕ್ಕೆ ಸಾಧ್ಯ ಅಂದರು. ಅವರೆಲ್ಲರ ಸ್ಫೂರ್ತಿಯಿಂದ, ತಂದೆ ತಾಯಿ ಆಶೀರ್ವಾದದಿಂದ, ನನ್ನ ಗ್ರಾಮದ ಹಿರಿಯ ಕಲಾವಿದರ ಒಂದು ಆರೈಕೆಯಿಂದ ಒಂದು ಸ್ವಲ್ಪ ಮಟ್ಟದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು.
ಓಕೆ, ಇದರ ಜೊತೆಗೆ ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ ಕೊನೆಯಾಗಿದೆ ಅದು ಹೇಳೋದಾದರೆ?
ಹಾಂ, ನನಗೆ ವಿದ್ಯಾಭ್ಯಾಸ ನಾನು 7ನೇ ತರಗತಿ ತನಕ ತುಂಬ ಚೆನ್ನಾಗಿ ಓದ್ತಾ ಇದ್ದೆ. ಯಾವಾಗ ಈ ಕಲೆ ಬಂತೋ ಸ್ವಲ್ಪ ಅದನ್ನು ನಾನು ಅದನ್ನ ಕಡೆಗಣಿಸ್ಲಿಕ್ಕೆ ಪ್ರಾರಂಭ ಮಾಡಿದೆ. ಅದರ ಪರಿಣಾಮ SSLCನಲ್ಲಿ 2 ಸಬ್ಜೆಕ್ಟ್ ಫೇಲ್ ಆಯಿತು.
ಅಂದರೆ SSLC fail ಆಗಿದ್ರು.
SSLC fail ಆಯಿತು. ನಂತರ ಕಟ್ಟು ಪಾಸ್ ಮಾಡಿದೆ. JOCಗೆ ಸೇರಿಕೊಂಡೆ, ಜಾಬ್ ಓರಿಯೆಂಟಲ್ ಕೋರ್ಸ್, ರೇಷ್ಮೆ ಕೃಷಿ ಒಂದೆರಡು ವರ್ಷ ಡಿಪ್ಲೊಮಾ ಮಾಡಿದೆ.
ಹಾಂ ಹಾಂ ಹಾಂ.
ನನಗೆ ತಿನ್ನೊಂದಷ್ಟು ತುಂಬ ಅನುಭವ ಬರಲಿಕ್ಕೆ ಕಾರಣ ಒಂದು ವರ್ಷ ಕರ್ನಾಟಕ ಜನಪದ ಪರಿಷತ್ ನಡೆಸ್ತಕ್ಕಂಥ ಜನಪದ ಡಿಪ್ಲೊಮೊ, ರಾಮನಗರದ ಜನಪದ ಲೋಕದಲ್ಲಿ ಒಂದು ವರ್ಷ ಅದನ್ನು ಕೋರ್ಸ್ ಮಾಡಿದೆ. ವಿದ್ಯಾಭ್ಯಾಸ ಅಷ್ಟಕ್ಕೆ ಸ್ಟಾಪ್ ಆಯಿತು.
ಹಾಗೆಯೇ ನಿಮ್ಮ ಕಾವ್ಯ ಮೇಡಮು ಮತ್ತು ನಿಮ್ಮ ಮದುವೆ, ಈ ಪ್ರೇಮಾಂಕುರ ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ?
ಹ್ಞೂ ಹ್ಞೂ ಅದು ನನಗೆ ಈ ಕಲಾದೇವತೆ ಎಲ್ಲವನ್ನೂ ಕೊಟ್ಟಳು. ಈ ಸರಸ್ವತಿ. ನನಗೆ ಭಾಳ ಜನ ಹೇಳ್ತಾರೆ ಲಕ್ಷ್ಮಿ ಲಕ್ಷ್ಮಿ ಒಲಿಬೇಕು ಅಂತ. ಇಲ್ಲ, ಕಲಾಮಾತೆ ಒಲಿದ್ರೆ ಲಕ್ಷ್ಮಿ ತಾನಾಗಿ ಬರ್ತಾಳೆ ಅಂತ ನನ್ನ ಭಾವನೆ. ಆ ತಾಯಿ ಸರಸ್ವತಿ ಈ ಕಲೆ ನನಗೆ ಒಳ್ಳೆಯ ಹೆಸರು ಕೊಡ್ತು, ಹಣ ಕೊಡ್ತು, ಜೊತೆಗೆ ನನ್ನ ಕಾವಿನೂ ಕೊಡ್ತು. ಹೇಗೆ ಅಂದರೆ ಯುವಜನ ಮೇಳ, ನಾವು ಇಸ್ವಿ ಮರ್ತಿದ್ದೀನಿ, ಒಂದು ರಾಜ್ಯ ಮಟ್ಟದ ಯೋಜನೆ ಮೇಳಕ್ಕೆ ಪುತ್ತೂರು, ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿಗೆ ಹೋಗಿದ್ವಿ. ಅಲ್ಲಿ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನ ಮುಂಭಾಗ ಯುವಜನ ಮೇಳ. ಅಲ್ಲಿಗೆ ಅರಕೆರೆ ಕ್ರೀಡಾ ಕ್ಲಬ್ಬಿಂದ ನನ್ನ ಮಡದಿ ಕಾವ್ಯ ಅವ್ರ ಜೊತೆ ಒಳ್ಳೆ ಇವಾಗೇನು ಸಿನಿಮಾದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಅವ್ರ ಹೆಸರು ಮತ್ತೆ ನಾನು ಸಂಧ್ಯಾ ಅಂಥೇಳಿ, ಸಂಧ್ಯಾ ಅವ್ರ ತಂಡದಲ್ಲಿ ಕಾವ್ಯ ಬಂದಿದ್ದರು. ಒಂದು ಸಿನಿಮಾದಲ್ಲಿ ಒಳ್ಳೆ ನಟಿ ಸಂಧ್ಯಾ ಅವರು, ಅವ್ರ ತಂಡದಲ್ಲಿ ಕಾವ್ಯ ಬಂದಿದ್ದರು. ಅವರಲ್ಲಿ ನೋಡಿದೆ ನಾನು, ಅವರ ಸ್ಫೂರ್ತಿ, ಅವ್ರ ಚಟುವಟಿಕೆ, ಅವ್ರ ಆ್ಯಕ್ಟಿವಿಟೀಸ್ ನೋಡಿ ತುಂಬ ಇಷ್ಟ ಆಯಿತು. ಹಾಗೆ ಸ್ವಲ್ಪ ಪ್ರೀತಿ ಮೂಡ್ತು. ಪ್ರೀತಿ ಮೂಡ್ತು ಅಂತೇಳಿ ನಾವು ಸುತ್ತಾಡಲಿಲ್ಲ, ಎಲ್ಲ ಓಡಾಡಲಿಲ್ಲ, ಹಾಗೇನಿಲ್ಲ, ಇಷ್ಟ ಆಯಿತು. ಮತ್ತು ಅವ್ರಿಗೂ ನಾನು ಇಷ್ಟ ಆದೆ. ನಮ್ಮ ತಂದೆ ತಾಯಿಗೆ ಹೇಳಿ ಕರ್ಕೊಂಡೋಗಿ ನಮ್ಮನ್ನ ಮದುವೆ ಮಾಡಿಸಿದ್ರು. ಇಂಡ್ವಾಳು ಹೊನ್ನಪ್ಪ ಅಂಥೇಳಿ ಕೋಲಾಟದ ಕಲಾವಿದರು, ಮತ್ತು ಯೋಗೀಶ್ ಅಂತೇಳಿ ಒಂದು ಹುಡುಗ ತುಂಬ ಒಳ್ಳೆ ಕಲಾವಿದ, ತೀರ್ಕೊಂಬಿಟ್ಟ ಅವನು ದುರದೃಷ್ಟವಶಾತ್. ಅವರಿಬ್ಬರಿಂದ ನಮಗೆ ನಮ್ಮಿಬ್ಬರ ಮದುವೆ ಆಯಿತು. ಕಾವ್ಯ ಅವ್ರು ಸಿಕ್ಕಿದ್ದು ನನ್ನ ಪಾಲಿಗೆ ಭಾಗ್ಯ.
ಈಗ ಅವರು ಬಂದ ಮೇಲೆ ನಿಮ್ಮ ಲೈಫಲ್ಲಿ ಮಕ್ಕಳು, ಅದ್ರ ಬಗ್ಗೆ ನಿಮ್ಮ ಮಕ್ಕಳುಗಳು.
ಹೌದು, ನನಗೆ ಕಾವ್ಯ ಅವ್ರು ಸಿಕ್ಕಿದ್ರು, ನಮ್ಮ ಜೀವನ ಚೆನ್ನಾಗಿತ್ತು. ಕಲಾವಿದೆ ಆಗಿದ್ದರಿಂದ ಅವರು, ನಮ್ಮ ಕಾವ್ಯ ಕಲಾವಿದೆ ಆಗಿದ್ದರಿಂದ ನಾನು ಕಲಾವಿದನಾಗಿ ನನ್ನ ಬದುಕು ಸರಿ ಹೋಯಿತು. ಕಲಾವಿದನಿಗೆ ಮೊದಲ ಮೇನ್ ಆದ್ಯತೆ ಏನಂದರೆ ತಂದೆ ತಾಯಿ ಪ್ರೋತ್ಸಾಹ ಜೊತೆಗೆ ಕಲಾವಿದನಿಗೆ ಹೆಂಡತಿ ಆಗ್ಬೋದು ಅಥವಾ ಕಲಾವಿದೆಗೆ ಗಂಡ ಆಗ್ಬೋದು. ಅವರು ಕಲೆಯನ್ನು ಪೂಜಿಸೋರು ಪ್ರೀತಿಸೋರು ಆದರೆ ಮಾತ್ರ ಕಲೆ ಮುಂದುವರಿಲಿಕ್ಕೆ ಸಾಧ್ಯ. ಕಲಾವಿದೆಯ ಗಂಡ ಏನಾದರೂ ಅದನ್ನು ತುಂಬ ತಿರಸ್ಕಾರ ಮಾಡೋನಾದರೆ ಆ ಕಲಾವಿದೆಯ ಕಲಾ ಬದುಕು ಮುಗಿದು ಹೋಗ್ತದೆ. ಕಲಾವಿದನ ಹೆಂಡತಿ ಏನಾದರೂ ಅದನ್ನು ತುಂಬ ತಿರಸ್ಕಾರ ಮಾಡೋಳಾದರೆ ಕಲಾವಿದನ ಬದುಕು ಮುಗಿದು ಹೋಗ್ತದೆ. ನಮ್ಮ ಕಾವ್ಯ, ನನ್ನ ಮಡದಿ ಅದರ ಬಗ್ಗೆ ತುಂಬ ಒಳ್ಳೆಯ ಭಾವನೆ ಉಳ್ಳವರು. ಆದ್ದರಿಂದ ಈ ಕಲೆ ಉಳಿತಾ ಬಂತು, ಬೆಳೀತಾ ಬಂತು. ಮದುವೆಯಾಗಿ ಸುಮಾರು ಒಂದು 9 ವರ್ಷಗಳ ತನಕ ನಮಗೆ ಮಕ್ಕಳಿರಲಿಲ್ಲ.
ಮದುವೆಗೆ ಮಕ್ಕಳು ಇರಲಿಲ್ಲ,
9 ವರ್ಷದ ತನಕ ನಮಗೆ ಮಕ್ಕಳಿರಲಿಲ್ಲ. 9 ವರ್ಷದ ನಂತರ ಗರ್ಭಿಣಿ ಆದರು ನಮ್ಮ ಶ್ರೀಮತಿಯವರು. ತುಂಬ ಸಂತೋಷ ಆಯಿತು ಮನೆಯಲ್ಲಿ, ಎಲ್ರಿಗೂ ಸಂತೋಷನೇ, ಎಲ್ರಿಗೂ ಆನಂದನೇ, ಪರವಾಗಿಲ್ಲ 9 ವರ್ಷದ ಮೇಲೆ ಮಗು ಆಗ್ತದಲ್ಲ ಅಂತ. ಆದರೆ ನಮ್ಮ ದುರಾದೃಷ್ಟ, ಆ ಹುಟ್ಟಿದ ಮಗು 9 ದಿನಕ್ಕೆ ತಿರ್ಕೊಂಬಿಡ್ತು, ತೀರೋಗ್ಬಿಡ್ತು, 9 ದಿವಸಕ್ಕೆ ತೀರೋಗ್ಬಿಡ್ತು.
ಮಗು ತೀರೋಯ್ತು.
ತುಂಬ ನಾನು ಜೀವನದಲ್ಲಿ ಎಲ್ಲ ಹೇಳ್ತೀನಿ, ಸ್ವರ್ಗ ನರಕ ಅಂತೇಳಿ ಕಲಾವಿದನಾಗಿ. ನರಕ ಅಂದರೆ ಏನಂತ 9 ದಿವಸ ನೋಡಿದೆ ನಾನು. ಯಾಕೆ ಅಂದರೆ ಮಗು ಒಂದು ಹಾಸ್ಪಿಟಲ್ ಐಸೂನಲ್ಲಿತ್ತು, ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ. ನನ್ನ ಮಡದಿ ನರ್ಸಿಂಗ್ ಹೋಮಲ್ಲಿದ್ದರು. ನಾನು ಮಗು ನೋಡ್ಕೋತಾ ಇದ್ದೆ. ನಮ್ಮ ಮಡದಿಯವ್ರ ತಾಯಿ, ನಮ್ಮ ತಾಯಿ ಎಲ್ಲ ನನ್ನ ಮಡದಿ ನೋಡ್ಕೋತಾ ಇದ್ದರು.
ಆ ಮಧ್ಯೆ ನಿಮ್ಮ
ಕಾರ್ಯಕ್ರಮಗಳಿಗೆ ಹೋಗಲಿಲ್ಲ ನಾನು. ಒಂದು 5 ದಿವಸ 6 ದಿವಸ ನಾನು ಕಾರ್ಯಕ್ರಮಕ್ಕೆ ಹೋಗಲೇ ಇಲ್ಲ. ಏಕೆಂದರೆ ಆ ಮಗು ಹುಟ್ಟಿದಾಗೇ ಡಾಕ್ಟ್ರು ಅದು ಬದುಕಲ್ಲ ಬದುಕಲ್ಲ ಅಂತ ಹೇಳಿ ಪ್ರಾರಂಭ ಮಾಡಿದರು. ದುಃಖ ಜಾಸ್ತಿ ಆಯಿತು, ಆಗಲ್ಲ ಅಂತ ಇದ್ದೆ. ಕಡೆಗೆ ಮಹಾಶಿವರಾತ್ರಿ ಹಬ್ಬ, ಅವತ್ತು ಶಿವರಾತ್ರಿ ಹಬ್ಬ, ತುರುವೇಕೆರೆ ತಾಲೂಕು ಬೀಚನಹಳ್ಳಿ ಅಂತ ಶನೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಕಾರ್ಯಕ್ರಮ ಒಪ್ಕೊಂಡಿದ್ದೆ ನಾನು. ನನಗೆ ಗುರುಗಳು ಫೋನ್ ಮಾಡಿದ್ರು, ನಮ್ಮ ಗುರುಗಳು ನಾರಾಯಣದಾಸರು, ನಾಳೆ ನನಗೆ 13ನೇ ತಾರೀಕು, ಅದು ಫೆಬ್ರವರಿ 13ನೇ ತಾರೀಕು ಹಬ್ಬ. ಅದು 12ನೇ ತಾರೀಕು ಸಾಯಂಕಾಲ ಹೇಳಿದರು, ಅಲ್ಲೇ ಕುಳಿತಿದ್ರೆ ತುಂಬ ಇದಾಗುತ್ತಪ್ಪ ನಿನಗೆ, ಯಾಕೆ ಅಲ್ಲೇ ಕುಳಿತಿದ್ಯಾ, ಏನೋ ಭಗವಂತ ಏನೋ ಮಾಡ್ತಾನೆ, ನೀನು ಹೋಗು ಕಾರ್ಯಕ್ರಮ ಮಾಡೋದು. ನಾನು ಗಟ್ಟಿ ಮನಸ್ಸು ಮಾಡಿ ಅವತ್ತು ಹೊರಟೆ. ಅಷ್ಟು ಗಂಟೆ ಅಲ್ಲೇ ಇದ್ದೆ. ನನ್ನ ತಮ್ಮ ಪಾಪು ನೋಡ್ಕೋತಾ ಇದ್ದ, ನಾನು ಹೊರಟೆ. ಅಲ್ಲೋಗಿ ಕುಳಿತೆ, ಮತ್ತು ಅಲ್ಲಿ ಆಡಲಿಕ್ಕೆ ಪ್ರಾರಂಭ ಮಾಡಿದೆ. ಒಂದು 2-3 ಸಾಂಗ್ ಆಡಿದ್ದೆ. ಫೋನ್ ಮಾಡಿದೆ ನನ್ನ ತಮ್ಮ, ಪಾಪು ಡೆತ್ ಆಯಿತು ಅಂತೇಳಿ. ಡೆತ್ ಆಯಿತು ಅಲ್ಲಿಗೆ ಸ್ಟೇಜಲ್ಲಿ ತೀರೋಯ್ತು ಅಂತೇಳಿ.
ಪಾಪು ತೀರೋದು.
ಆ ದುಃಖ ನುಂಗಿ ಆಡೋ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಆಡೋ ಪ್ರಯತ್ನ ಮಾಡಿದೆ ನಾನು, ನಾವು ಆಡಿಬಿಡೋಣ ಪಾಪ ಜನ ಕುಂತವ್ರೆ ಇನ್ನೇನು ಅಂತ, ನನ್ನ ಕೈಯಲ್ಲಿ ಆಗಲಿಲ್ಲ. ಅದು ನನ್ನ ಮನಸ್ಸಿನ ದೌರ್ಬಲ್ಯತೆ, ಆಗಲಿಲ್ಲ. ಮಗು ಕಳ್ಕೊಂಡ್ವಲ್ಲ ಅನ್ನೋ ಒಂದು ಭಾವನೆ. ನಾನು ಅಲ್ಲಿಗೆ ಸನ್ನಿಧಾನದಲ್ಲಿದ್ದೆ, ನನ್ನ ಮಗು ಉಳೀತದೇನೋ ಅನ್ನುವಂಥ ಒಂದು ಭಾವನೆ, ಭರವಸೆ ಇತ್ತು. ಅಲ್ಲೋಗಿ ಶನೇಶ್ವರ ನನ್ನ ಮಗನ ಉಳಿಸಪ್ಪ, ಭಗವಂತ ನನ್ನ ಮಗನ ಉಳಿಸೋ ಅಂಥೇಳಿ ಆ ಭಗವಂತನಿಗೂ ಕೈ ಮುಗಿದು ಅವರು ಹೂವಿನಾರ ಎಲ್ಲ ಕೊಳಗೆ ಹಾಕಿದರು. ಆಡ್ಲಿಕ್ಕೆ ಪ್ರಾರಂಭ ಮಾಡಿ ಈ ಸುದ್ದಿ ಬಂತು. ಕಡೆಗೆ ಬೇರೆ ಕಲಾವಿದ ಇದ್ದರು, ಅವರು ಬಿಟ್ಟು ಅಲ್ಲಿಂದ ನಮ್ಮ ಸ್ನೇಹಿತರೊಬ್ಬರು ಕಾರ್ ವ್ಯವಸ್ಥೆ ಮಾಡಿದರು. ನಾನು ಬಂದೆ. ಆದರೆ ಆ ಮಗು ಆ ಕೋಮಾ ಸ್ಟೇಜ್ಗೆ ಹೊರಟೋಗಿತ್ತು, ಡೆತ್ ಆಗಿರಲಿಲ್ಲ. ಅದ್ರ ಬೆಳಗ್ಗೆಗೆ ಮಗು ತಿರ್ಕೊಂತು, ಅದನ್ನು ಮಣ್ಗೂಡಿಸಿದ್ವಿ. ಅದೊಂದು ಅತ್ಯಂತ ದುಃಖಕರವಾದ ದಿನ. ನಾನಲ್ಲಿ ಕುಳಿತಿರ್ತಿದ್ದೆ, ನನ್ನ ಮಗು ನೋಡ್ಕೊತ ಒಳಗಡೆ ಕರೆಯೋರು, ಒಂದು ಬೆಳಗ್ಗೆ ಒಂದು ಸಲ ಕರೆಯೋರು, ಬನ್ನಿ ಯಾರ ಪೋಷಕರು ಆ ಮಗು ಕಡೆಯವರು ಹೋದರೆ ಡಾಕ್ಟ್ರ್ ಹೇಳೋರು, ನಿಮ್ಮ ಮಗು ಉಳಿಯಲ್ಲ ರೀ, ಪಾಪ ಉಳಿಯಲ್ಲ ಅಂತ ಹೇಳೋರು. ನನಗೆ ಆಗ ದುಃಖ ತಡೀಲಿಕ್ಕೆ ಆಗ್ತಿಲ್ಲ, ಕಣ್ಣಲ್ಲಿ ನೀರು ಬರ್ತಾಯಿತ್ತು, ಬರ್ತಿದ್ದೆ, ಕುಳಿತುಕೋತಿದ್ದೆ. ಹಾಗೆ ಯಾರಾದರೂ ಫೋನ್ ಮಾಡೋರು, ಸರ್ ನೀವು ಆ ಕಾರ್ಯಕ್ರಮಕ್ಕೆ ಬಂದಿದ್ರಿ ನಮ್ಮೂರಿಗೆ, ತುಂಬ ಚೆನ್ನಾಗಿ ಆಡಿದ್ರಿ, ನಿಮ್ಮಿಂದ ನಮ್ಮ ಮನಸ್ಸಿಗೆ ಸಂತೋಷ ಆಯಿತು ಅಂತಿದ್ರು.
ಆ ಟೈಮಲ್ಲಿ.
ಆ ಟೈಮಲ್ಲಿ ಅವ್ರು ಹಂಗೆ ಹೇಳ್ತಿದ್ರು, ನೀವು ಕಾರ್ಯಕ್ರಮ ಬಂದರೆ ನಾವು ನೋವೆಲ್ಲ ಮರ್ತುಬಿಟ್ಟು ನಿಮ್ಮ ಗೀತೆ ಕೇಳಿ, ನಿಮ್ಮ ಮಾತು ಕೇಳಿ ಅಂತ. ಆಗ ನಾನೇನು ಅವ್ರಿಗೆ ಹೇಳ್ತಿರ್ಲಿಲ್ಲ ಹಿಂಗೆ ಹಿಂಗೆ ಅಂತ. ಹೌದಾ, ತುಂಬ ಸಂತೋಷ ಸರ್, ಸಂತೋಷ, ನಿಮ್ಮ ಆಶೀರ್ವಾದ ಇರಲಿ, ಆರೈಕೆ ಇರಲಿ ಅಂತ. ನಾನು ಯಾರ ಬಾಯಿನ ಆರೈಕೆಯಿಂದಾದರೂ ನನ್ನ ಮಗ ಉಳಿತಾನೆ ಅಂತ ಆಸೆ. ಕೊನೆಗೂ ಉಳಿಲಿಲ್ಲ.